ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ ರೀ ಸರ್.
ಹಲೋ.
ಸರ್ ನಮಸ್ಕಾರ ರೀ.
ಸರ್ ನಮಸ್ತೆ, TATA Ace H T ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಹೌದು ರೀ, ನಮ್ದು ಸರ್ ಅದು.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಎರಡು ಸಾವಿರದ ಹದಿನಾಲ್ಕರ ಮಾಡಲ್ ಸರ್ ಅದು.
ಎರಡು ಸಾವಿರದ
ಸರ್.
ಓನರ್ ಎಷ್ಟಾಗಿದ್ದಾರೆ?
ಓನರ್ ತರ್ಡ್ ಆಗ್ಯದ ಸರ್, ಈಗ ತಗೊಳ್ಳೋರು ಫೋರ್ತ್ ರೀ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಡಾಕ್ಯುಮೆಂಟ್ಸ್ ಎಫ್ ಸಿ ರನ್ನಿಂಗ್ ಐತೆ ಸರ್, ಇನ್ಸೂರೆನ್ಸ್ ಡ್ಯೂ ಐತ್ರಿ.
ಅದೇ ಮಾಡಿಸ್ಕೊಡ್ತೀರಾ, ಏನು ಕೊಡ್ತೀರಣ್ಣ?
ಇಲ್ಲ ಸರ್, ತೊಗೊಂಡಾರ ಮಾಡಿಸ್ಕೊಳ್ಳೋದು ಸರ್ ಇನ್ಸೂರೆನ್ಸ್ ರೀ.
ಬರ ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಎಫ್ ಗಾಡಿ ರನ್ನಿಂಗ್ ಒಂದು ಎಂಬತ್ತೈದು ಆಗಿದೆ ಸರ್.
ಒಂದು ಎಂಬತ್ತೈದು ಇದೆಯಾ?
ಹಾಂ ಸರ್.
ಟೈರ್ ಕಂಡೀಷನ್ ಅಣ್ಣ?
ಟೈರ್ ಕಂಡೀಷನ್ ನಾಲ್ಕು ಒರಿಜಿನಲ್ ಕೇಸಿಂಗ್ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಬ್ಯಾ ಬ್ಯಾ ಮೈಲೇಜ್ ಹದಿನೆಂಟು ಕೊಡ್ತದೆ ಸರ್.
ಹದಿನೆಂಟು ಕೊಡುತ್ತಾ?
ಹಾಂ ಸರ್.
ಹಿಂದ್ಗಡೆ ತೊಟ್ಟಿ ಎಲ್ಲ ಚೆನ್ನಾಗಿದೆಯಾ?
ಹಾಂ, ಒರಿಜಿನಲ್ ಸರ್, ಹೊಸದು ಹಾಕ್ಸಿದ್ದೀನಿ ರೀ. ಈಗ ಎರಡು ತಿಂಗಳು ಆತು ರೀ ಹೊಸ ತೊಟ್ಟಿ ಹಾಕಿಸಿ.
ಎಕ್ಸ್ಟ್ರಾ ಏನು ಫಿಟ್ಟಿಂಗ್ ಮಾಡ್ಸಿಲ್ಲ ಗಾಡಿ?
ಬಾಡಿ ಬಾಡಿ ಹೊಸ. ಹಾಂ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿಲ್ಲ ಒಳಗಡೆ?
ಎಕ್ಸ್ಟ್ರಾ ಒಳಗೆ ಫಿಟ್ಟಿಂಗ್ ಏನಾಗೇನು ಸರ್, ಬಾಡಿ ಎಲ್ಲ ಹೊಸ ಕಟ್ಸಿದ್ದೀನಿ, ಮುಂದಿನ ಬಂಪರ್ ಬಂಪರ್ ಹಾಕ್ಸಿದ್ದೇವೆ ಸರ್.
ಹ್ಞೂ
ಆಮೇಲೆ ಒಳಗೆ ಒಂದು ಟ್ರಾಕ್ಷನ್ ಸಿಸ್ಟಮ್ ಐಟಮ್ ಹಾಕ್ಸ್ಕೊಂಡಿದ್ದೇವೆ ರೀ.
ಎಲ್ಲೈತೆ ಲೊಕೇಶನ್ ಗಾಡಿ ಇದು?
ಈಗ ಕರೆಕ್ಟ್ ಲೊಕೇಶನ್ ಬಂದು ಸರ್, ನವಲಗುಂದ ತಾಲೂಕು ನಾಗನೂರು ಆಗತ್ತೆ ಸರ್.
ಹ್ಞೂ
ನವಲಗುಂದಕ್ಕೆ ಬಂದ್ರೆ ಗಾಡಿ ನೋಡ್ಬೋದು ಸರ್. ಈಗ ನವಲಗುಂದ ಇರ್ತದೆ ಸರ್ ಡೈಲಿ.
ಹ್ಞೂ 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 ಇಂಜಿನ್ ಎಲ್ಲ ಚೆನ್ನಾಗಿದೆ ಅಲ್ಲ ಗಾಡಿದು?
ಹಾಂ, ಎಲ್ಲ ಸರ್, ಈಗ ಫೋಟೋದಾಗ ಹೆಂಗೈತೆ ಸರ್ ಹಂಗೆ ಐತೆ ಸರ್ ಗಾಡಿ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ ಇದು?
ಸರ್, ನಾ ಎರಡು ಐವತ್ತು ಹೇಳ್ತೇನೆ ಸರ್.
ಎರಡು ಐವತ್ತು?
ಹಾಂ ಸರ್, ಹೆಚ್ಚು ಕಡಿಮೆ ಮುಗಿತೈತೆ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ?
ಫೈನಲ್ ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಆಗ್ಬೋದು ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹಾಂ ಸರ್.
ಈಗ ಎಷ್ಟು, ಎರಡೂವರೆ ಹೇಳ್ತಿದ್ದೀರಾ?
ಹ್ಞೂ, ಎರಡೂವರೆ ಹೇಳ್ತೀನಿ ಸರ್.
ಎರಡೂವರೆ, ಎರಡು ಲಕ್ಷದ ಐವತ್ತು ಸಾವಿರ.
ಹೊಸ ಬ್ಯಾಟ್ರಿ ಸರ, ಹೊಸ ಸ್ಟೇರಿಂಗ್ ಗಡ್ಡಿ, ನಾಲ್ಕಕ್ಕೆ ನಾಲ್ಕು ಕೇಸಿಂಗ್ ಟೈರ್.
ಹ್ಞೂ ಹ್ಞೂ
ಆಮೇಲೆ ಹೊಸ ಬಾಡಿ.
ಹೊಸ ಬಡೆ ಹಾಕ್ಸಿದ್ದೀರಾ?
ಹಾಂ ಸರ್.
ಲೊಕೇಶನ್ ಎಲ್ಲ?
ಅವ್ರೇನು ಈಗ ಕರೆಕ್ಟ್ ಲೊಕೇಶನ್ ಬಂದು ಸರ, ನವಲಗುಂದ ತಾಲೂಕು ನಾಲ್ಕುನೂರು ರೀ.
ಹ್ಞೂ ಎರಡು ನಲ್ವತ್ತು ಫೈನಲ್ ಕೊಡ್ತೀರಾ ಗಾಡಿ?
ಹಾಂ ಸರ್, ಎರಡು ನಲ್ವತ್ತು ಕೊಡ್ತೀನಿ ಸರ್ ಫೈನಲ್.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಎರಡು ನಲ್ವತ್ತಕ್ಕೆ ಗಾಡಿ ಕೊಡಿ ಅಣ್ಣ.
ಓಕೆ ಸರ್, ಕೊಡ್ತೀನಿ ಸರ್.
Thank you ಅಣ್ಣ.
ಹಾಂ ಸರ್.